BBMP ಇತ್ತೀಚೆಗೆ ಮತ್ತೊಂದು ಶಾಕ್ ಕೊಟ್ಟಿದೆ. ಅಕ್ರಮ ಕಟ್ಟಡಗಳಿಗೆ ಹಿನ್ನಡೆ ಹಾಕಿದೆ. ಬೆಂಗಳೂರು ನಗರದ ಜನರಿಗೆ ಈಗ ಮತ್ತೊಮ್ಮೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಶಾಕ್ ಕೊಡ್ತಿದೆ. ಈಗಾಗಲೇ ಕೆಲವೊಂದು ವಲಯಗಳಲ್ಲಿ ಅಧಿಕಾರಿಗಳು ದಿಢೀರ್ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಕಟ್ಟಡ ನಕ್ಷೆ ಮಂಜೂರಾತಿ ಇಲ್ಲದೆ ಅಥವಾ ಮಂಜೂರಾತಿ ನಿಯಮ ಉಲ್ಲಂಘನೆ ಮಾಡಿಕೊಂಡು ಕಟ್ಟಲಾದ ಕಟ್ಟಡಗಳ ವಿರುದ್ಧ BBMP ಬಿಗ್ ಆಕ್ಷನ್ ಕೈಗೊಂಡಿದೆ. ಇತ್ತೀಚೆಗೆ ಯಲಹಂಕ ವಲಯದಲ್ಲಿ ಬೃಹತ್ ಮಟ್ಟದಲ್ಲಿ ಅವ್ಯವಸ್ಥಿತ ಕಟ್ಟಡಗಳನ್ನ BBMP ತೆರವು ಮಾಡಿತ್ತು. ಈಗ ಅದೇ ರೀತಿಯ ಕಾರ್ಯಾಚರಣೆ ಮಹದೇವಪುರ ವಲಯದಲ್ಲೂ ಶುರುವಾಗಿದೆ. ವಿಶೇಷವಾಗಿ ಭೈರತಿ ವಾರ್ಡ್ 99ರ ವ್ಯಾಪ್ತಿಯ ಬೃಂದಾವನ ಲೇಔಟ್ನಲ್ಲಿ ನಕಲಿ ಅನಧಿಕೃತ ಕಟ್ಟಡ ನಿರ್ಮಾಣದ ವಿರುದ್ಧ BBMP ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ. ಇಲ್ಲದೆ ವಾಸ್ತವ ನೋಟಿಸ್ ಮೀರಿ ಕಟ್ಟಡ ನಿರ್ಮಾಣ. ಅಯ್ಯಪ್ಪ ನಗರ ಕೆಆರ್ಪುರ ಬಳಿ ಇರುವ ಸೈಟ್ ನಂಬರ್ 5 6ನೇ ಅಡ್ಡ ರಸ್ತೆ ಮಾಲೀಕರಾದ ಕಿಶೋರ್ ಎಂಬುವವರು 20.7 × 27.3 ಮೀಟರ್ ಗಾತ್ರದ ಜಾಗದಲ್ಲಿ ಸ್ಟೀಲ್ +4 ಮಹಡಿಗಳನ್ನ ನಿರ್ಮಿಸುತ್ತಿದ್ರು. ಆದ್ರೆ ಅವರು ಯಾವುದೇ ನಕ್ಷೆ ಮಂಜೂರಾತಿ ಪಡೆಯದೆ ಅಕ್ರಮವಾಗಿ ಕೆಲಸ ಶುರು ಮಾಡಿದ್ರು. BBMP ಈ ಬಗ್ಗೆ ಹಲವಾರು ಬಾರಿ ನೋಟಿಸ್ ನೀಡಿದ್ರು, ಕಟ್ಟಡ ನಿರ್ಮಾಣ ನಿಲ್ಲಿಸಿಲ್ಲ. ಕೊನೆಗೆ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ 3 ಜೆಸಿಬಿ ಯಂತ್ರಗಳ ಸಹಾಯದಿಂದ ಮತ್ತು ಸುಮಾರು 10 ಸಿಬ್ಬಂದಿಗಳ ಮೂಲಕ ತೆರವು ಕಾರ್ಯಾಚರಣೆ ಕೈಗೊಂಡಿದ್ದಾರೆ.